ನಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು, ಸೋನಿಯಾ ಗಾಂಧಿಯವರು, ರಾಹುಲ್ ಗಾಂಧಿಯವರು ಏಪ್ರಿಲ್ 5ನೇ ತಾರೀಕಿನಂದು ಈ ಒಂದು ಪ್ರಣಾಳಿಕೆಯನ್ನು ಬಿಡುಗಡೆ ಮಾಡಿ ಅದರಲ್ಲಿ 5 ನ್ಯಾಯಪತ್ರಗಳನ್ನು ಕೊಟ್ಟಿದ್ದೇವೆ. ಒಂದು ನಾರಿ ನ್ಯಾಯಪತ್ರ, ಯುವಕರಿಗೆ ನ್ಯಾಯಪತ್ರ, ರೈತರಿಗೆ ನ್ಯಾಯಪತ್ರ, ಕಾರ್ಮಿಕರಿಗೆ ನ್ಯಾಯ ದೊರಕಿಸ್ತಕ್ಕಂಥದ್ದು ಮತ್ತು ಹಿಸ್ಸೆದಾರಿ ನ್ಯಾಯ ಅಂತ ಹೇಳಿ ಐದನ್ನು ಕೊಟ್ಟು 5 ವರ್ಷಗಳಲ್ಲಿ ನಾವು ಏನು ಮಾಡ್ತೀವಿ ಅನ್ನೋದನ್ನು ಹೇಳಿದ್ದೀವಿ. ಅದರಲ್ಲಿ ಪ್ರಮುಖವಾಗಿ ಮಹಿಳೆಯ ನ್ಯಾಯ, ಮಹಿಳೆಯರಿಗೆ ಏನು ಮಹಿಳಾ ನ್ಯಾಯಪತ್ರವನ್ನು ಘೋಷಣೆ ಮಾಡಿದ್ದೀವಿ. ಅದರಲ್ಲಿ ದೇಶದಲ್ಲಿರ್ತಕ್ಕಂಥ ಬಡ ಮಹಿಳೆಯರಿಗೆ ವರ್ಷಕ್ಕೆ 1 ಲಕ್ಷ ರೂಪಾಯಿ ಕೊಡ್ತಕ್ಕಂಥದ್ದು ಮತ್ತು ಅವರ ಸುರಕ್ಷತೆ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಿ ಯಾವುದೇ ರೀತಿಯ ಅಹಿತಕರ ಘಟನೆ ಆಗಬಾರ್ದು ಅನ್ನೋದಕ್ಕೆ ಎಲ್ಲ ರೀತಿಯ ಕಾರ್ಯಕ್ರಮಗಳು ಸಹ ನಾವು ಹಮ್ಮಿಕೊಂಡಿದ್ದೇವೆ. ಯುವಕರಿಗೆ ನೌಕರಿ ಪಕ್ಕಿ ಅಂತ ಅಂದ್ರೆ ಹೇಳಿದ್ರೆ, ನಾವು ಸರ್ಕಾರಕ್ಕೆ ಬಂದ ತಕ್ಷಣವೇ 30 ಲಕ್ಷ ಹುದ್ದೆಗಳು ಏನು ಖಾಲಿ ಇದೆ ಕೇಂದ್ರ ಸರ್ಕಾರದಲ್ಲಿ, ಅದನ್ನು ಭರ್ತಿ ಮಾಡ್ತಕ್ಕಂಥ ಕೆಲಸ ನೌಕರಿ ಪಕ್ಕಿ ಅಂತ ಹೇಳಿ, ಕಾರ್ಮಿಕರಿಗೆ ಅವರ ದುಡಿತಕ್ಕೆ ಸರಿಯಾದ ವೇತನ ಸಿಗ್ತಕ್ಕಂಥ ಕೆಲಸವನ್ನು ಮಾಡ್ತಕ್ಕಂಥದ್ದು, ರೈತರಿಗೆ ಅವರ MSPಗೆ ಕಾನೂನಾತ್ಮಕವಾದ ಅವರ ಬೆಂಬಲ ಬೆಲೆಗೆ ನಾವು ಬೆಂಬಲ ಬೆಲೆ ಕೊಡ್ತಕ್ಕಂಥದ್ದು ಮತ್ತು ಹಿಸ್ಸೆದಾರಿ ಪ್ರತಿಯೊಂದು ವರ್ಗದ ಜನಗಳಿಗೂ ಸಹ ಸರ್ಕಾರದಲ್ಲಿ ಸರ್ಕಾರ ನಡೆಸಲಿಕ್ಕೋಸ್ಕರ ಹಿಸ್ಸೆದಾರಿ, ಅದರಲ್ಲಿ ಹೆಚ್ಚು ಕಮ್ಮಿ ಆದರೆ ಏನು ಮೀಸಲಾತಿ 50% ಇದೆ, ಅದನ್ನು ಸಹ ಹೆಚ್ಚಿಗೆ ಮಾಡಿ ಜನಗಣತಿ ಮೂಲಕ ಎಲ್ರಿಗೂ ಸಹ ಪಾಲ್ದಾರಿ ಸಿಗೋಂಗೆ ಮಾಡ್ತಾ ಇದ್ದೀವಿ. ಇದು ನಮ್ಮ ಕಾರ್ಯಕ್ರಮ. ಆದರೆ ಭಾರತೀಯ ಜನತಾ ಪಾರ್ಟಿಯ ನಾಯಕರಾಗಿರ್ತಕ್ಕಂಥ ಶ್ರೀಮಾನ್ ನರೇಂದ್ರ ಮೋದಿ ಅವರು ಅವರ ಪ್ರಣಾಳಿಕೆಯಲ್ಲಿ ಹೇಳಿದ್ದಾರೆ. ಅವರ ಪ್ರಣಾಳಿಕೆ ಸಮಿತಿ ರಚನೆ ಆಗಿದ್ದು ಮಾರ್ಚ್ 30ನೇ ತಾರೀಕು. 10 ದಿವಸದಲ್ಲಿ ಪ್ರಣಾಳಿಕೆ ಮಾಡಿ ಎಲ್ಲ ಪಕ್ಷದವರು ಪ್ರಣಾಳಿಕೆ ಬಿಡುಗಡೆ ಮಾಡಿದ ತಕ್ಷಣ ಒಂದು ರಾಷ್ಟ್ರೀಯ ಪಕ್ಷ, ಸರ್ಕಾರದಲ್ಲಿರ್ತಕ್ಕಂಥ ಪಕ್ಷ, ಎಲ್ಲ ಪಕ್ಷದವರು ಪ್ರಣಾಳಿಕೆ ಬಿಡುಗಡೆ ಮಾಡಿದ ನಂತರ ಅವರ ಪ್ರಣಾಳಿಕೆಯನ್ನು ಬಿಡುಗಡೆ ಮಾಡಿದ್ರು. ಅದರಲ್ಲಿ ಹಿಂದೆ 10 ವರ್ಷದಲ್ಲಿ ಏನು ಮಾಡಿದೀವಿ ಅಂತ ಎಲ್ಲೂ ಸಹ ಅವ್ರು ಹೇಳಿಲ್ಲ. ಮುಂದೆ 5 ವರ್ಷದಲ್ಲಿ ಏನು ಮಾಡ್ತೀವಿ ಅನ್ನೋದು ಸಹ ಎಲ್ಲೂ ಪ್ರಸ್ತಾಪ ಮಾಡಿಲ್ಲ. ಅದರಲ್ಲಿ ಅವರು ಒಂಥರ ಘೋಷಣಾ ವೀರ ಅಂದರೆ ತಪ್ಪಾಗಲಾರದು. ಮೊದಲಿಂದಲೂ ಸಹ ಒಳ್ಳೊಳ್ಳೆ ಘೋಷಣೆಗಳನ್ನು ಮಾಡಿಕೊಂಡು ಅದರಲ್ಲೇ ಹೀರೋ ಆಗಿರ್ತಕ್ಕಂಥ ನಾವು ನೋಡಿದ್ದೇವೆ. ಅದರಲ್ಲಿ 2047ನೇ ಇಸ್ವಿ ಈ ದೇಶವನ್ನು ಅಮೃತ್ ಕಾಲ ಮಾಡ್ತೀವಿ ಅಂತ ಹೇಳಿರ್ತಕ್ಕಂಥದ್ದು. ಅಮೃತ್ ಕಾಲ ಅಂತಕ್ಕಂಥದ್ದು ಏನು ಅನ್ನೋದು ಸಹ ನನಗೆ ಗೊತ್ತಾಗ್ತಾ ಇಲ್ಲ. 2014ರಲ್ಲಿ ಅಚ್ಚೆ ದಿನ ಅಂತ ಹೇಳಿದವರು, ಆ ನಂತರ ಯುವಕರಿಗೆ ಉದ್ಯೋಗ ಕೊಡಬೇಕು ಅಂತ ಹೇಳಿ Skill India, Make in India, Atmanirbhar ಅಂತ ಹೇಳಿ ಅದರ ಕತೆ ಏನಾಯಿತು ಅಂತ ಹೇಳಿ, ಅದರಿಂದ ಏನು ಅನುಕೂಲ ಆಗಿದೆ ಅಂತ ಹೇಳಿ ಎಲ್ಲೂ ಸಹ ಅವರ ಪ್ರಣಾಳಿಕೆಯಲ್ಲಿಲ್ಲ. ಅದರ ಜೊತೆಗೆ ಸಬ್ಕೆ ಸಾಥ್, ಸಬ್ಕೆ ವಿಕಾಸ್, ಸಬ್ಕ ವಿಶ್ವಾಸ್ ಇವೆಲ್ಲವನ್ನು ಮಾಡಿರ್ತಕ್ಕಂಥವರು 10 ವರ್ಷದಲ್ಲಿ ನೋಡಿದಾಗ ಈ ರಾಷ್ಟ್ರದ ಜನತೆಗೆ ವಿಶ್ವಾಸ ದ್ರೋಹ ಮಾಡಿರ್ತಕ್ಕಂಥದ್ದು ಬಹಳ ಸ್ಪಷ್ಟವಾಗಿ ನಮಗೆ ಕಾಣುತ್ತೆ. ನೋಟ್ ಅಮಾನ್ಯೀಕರಣ ಇರ್ಬೋದು. ನೋಟ್ ಅಮಾನ್ಯೀಕರಣ ಆದ ಸಂದರ್ಭದಲ್ಲಿ ಭಯೋತ್ಪಾದನೆಯನ್ನು ಸಂಪೂರ್ಣವಾಗಿ ಬುಡಮೇಲು ಮಾಡ್ತೀವಿ ಹಾಗೂ ಭ್ರಷ್ಟಾಚಾರವನ್ನು ಮುಳುಗಿಸ್ತೀವಿ ಅಂತ ಹೇಳಿದವರು ಯಾವ ರೀತಿಯಲ್ಲಿ ಭ್ರಷ್ಟಾಚಾರವನ್ನು ಇಂಗ್ಲೀಷಲ್ಲಿ ನಾರ್ಮಲೈಸ್ ಅಂತಾರೆ, ಅದನ್ನು ಅಕ್ರಮವನ್ನು ಸಕ್ರಮ ಮಾಡ್ತಕ್ಕಂಥ ಕೆಲಸ ಎಲೆಕ್ಟ್ರಲ್ ಬಾಂಡ್ಸ್ ಮೂಲಕ ಮಾಡಿರ್ತಕ್ಕಂಥದ್ದು ನಾವು ನೋಡಿದ್ದೇವೆ. ಅದು ನಾವು ಮಾಡಿರ್ತಕ್ಕಂಥದ್ದಲ್ಲ. ಸುಪ್ರೀಂ ಕೋರ್ಟ್ ಅವರ ನಿರ್ದೇಶನದ ಮೇಲೆ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದವರು ಯಾರ್ಯಾರು ಭಾರತೀಯ ಜನತಾ ಪಾರ್ಟಿಗೆ ದೇಣಿಗೆ ಕೊಟ್ಟಿದ್ದಾರೆ ಅನ್ನೋದನ್ನು ಬಹಳ ಸ್ಪಷ್ಟವಾಗಿ ಹೇಳಿರೋದನ್ನು ನೋಡಿದಾಗ ಭ್ರಷ್ಟಾಚಾರ ಯಾವ ಮಟ್ಟದಲ್ಲಿದೆ ಅನ್ನೋದು ನೀವು ಹೇಳ್ಬೋದು. ಆದ್ದರಿಂದ ನಿನ್ನೆನೂ ಸಹ ಬಂದು ಕರ್ನಾಟಕ ರಾಜ್ಯದಲ್ಲಿ 4 ಜಾಗದಲ್ಲಿ ಭಾಷಣ ಮಾಡಿ ಹೋಗಿದ್ದಾರೆ. ದೇಶದ ಪ್ರಧಾನಮಂತ್ರಿ ಆದರೆ ಎಲ್ಲರೂ ಸಹ ನಿರೀಕ್ಷೆ ಮಾಡೋದೇನು ಅಂದರೆ ಪಂಡಿತ್ ಜವಾಹರ್ಲಾಲ್ ನೆಹರೂರಿಂದ ಹಿಡಿದು ಡಾಕ್ಟರ್ ಮನಮೋಹನ್ ಸಿಂಗ್ರವ್ರಿಗೂ ಸಹ ಎಲ್ಲರೂ ನಿರೀಕ್ಷೆ ಮಾಡಿದ್ರು ಪ್ರಧಾನಮಂತ್ರಿಗಳು
ಇವತ್ತು ಇದ್ದಾರೆ ಸರ್, ಇವತ್ತು ಇದ್ದಾರೆ.
ಇವತ್ತಿದ್ದಾರೆ. ಪ್ರಧಾನಮಂತ್ರಿಗಳಲ್ಲಿ ಏನು ನಿರೀಕ್ಷೆ ಮಾಡ್ತೀವಿ ಅಂತ ಹೇಳಿದ್ರೆ ಒಬ್ಬ ಸ್ಟೇಟ್ಸ್ಮನ್ ಅಂತ ಹೇಳಿ, ರಾಜಕೀಯ ಮುತ್ಸದಿ, ರಾಜಕಾರಣದಿಂದ ಮೇಲೆದ್ದು ಜಾತಿ, ಧರ್ಮ, ಭಾಷೆ ಇದನ್ನು ಮೀರಿ ರಾಷ್ಟ್ರದ ಹಿತದೃಷ್ಟಿಯಿಂದ ಮಾತಾಡ್ತಕ್ಕಂಥದ್ದು ನಾವು ನೋಡಿದ್ದೀವಿ. ಆದರೆ ಅವರ ಸುಮಾರು 10 ವರ್ಷದಲ್ಲಿ ಎಲ್ಲೂ ಸಹ ಸ್ಟೇಟ್ಸ್ಮನ್ಶಿಪ್ ಅನ್ನೋದು ತೋರಿಸೇ ಇಲ್ಲ. ಅವ್ರು ಏನು ಪ್ರದರ್ಶನ ಮಾಡಿದ್ದಾರೆ ಅಂತ ಹೇಳಿದ್ರೆ ಸ್ಪಷ್ಟವಾಗಿ ಸೇಲ್ಸ್ಮನ್ಶಿಪ್ ಅಂತೇಳಿ ತೋರಿಸಿದ್ದಾರೆ. ನಾನು ಸ್ಟೇಟ್ಸ್ಮನ್ ಅಲ್ಲ, ನಾನು ಸೇಲ್ಸ್ಮನ್ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಸೇಲ್ಸ್ಮನ್ ಅನ್ನೋದು ಯಾವಾಗ ನೀವು ನೋಡ್ತೀರಾ ಅಂದರೆ ನಮ್ಗೆ ಹೇಳ್ತಾ ಇರ್ತಾರೆ 60 ವರ್ಷದಲ್ಲಿ ನೀವೇನು ಮಾಡಿದ್ರಿ ಮಾಡಿದ್ರಿ ಅಂತ. 23 ಸಾರ್ವಜನಿಕ ಉದ್ಯಮಗಳಲ್ಲಿದ್ದಂಥ HMT, HAL, BL ಅಂದ್ಕೊಂಡು ಏರ್ಪೋರ್ಟಿಂದ ಹಿಡಿದು ಬಂದರಿಂದ ಹಿಡಿದು ಎಲ್ಲವನ್ನೂ ಸಹ ಮಾರಾಟ ಮಾಡಿರ್ತಕ್ಕಂಥದ್ದು ನೋಡಿದಾಗ is not a statesman, is a salesman ಅನ್ನೋದನ್ನು ಬಹಳ ಸ್ಪಷ್ಟವಾಗಿ ನಾವು ನೋಡ್ಬೋದು. ಚಾಣಕ್ಯ ಎಲ್ಲೋ ಒಂದು ಕಡೆ ಹೇಳ್ತಾರೆ, ಜಬ್ ರಾಜ ವ್ಯಾಪಾರಿ ಬನ್ ಜಾತಾ ಹೈ ಪ್ರಜಾ ಭಿಕಾರಿ ಹೋ ಜಾತಾ ಹೈ ಅಂತ ಹೇಳಿ. ಆದ್ರಿಂದ ಇರೋ ಸಂಪತ್ತನ್ನು, ಆಸ್ತಿಯನ್ನು ಮಾರಿ 80 ಕೋಟಿ ಜನಗಳಿಗೆ ಇವತ್ತು ಅಕ್ಕಿ ಕೊಡ್ತಾ ಇದ್ದೀನಿ ಅಂತ ಹೇಳಿ ಭಿಕಾರಿ ಮಾಡಿ ನಿಲ್ಲಿಸಿರ್ತಕ್ಕಂಥದ್ದು ನರೇಂದ್ರ ಮೋದಿ ಅವರ ಕೆಲಸ. ಅವ್ರಿಗೆ ಎಂಪವರ್ಮೆಂಟ್ ಅಂತ ಹೇಳಿ ಸಶಕ್ತೀಕರಣ ಮಾಡಬೇಕಾದ್ರೆ ಏನು ಮಾಡಿದ್ದಾರೆ ಅಂತ ನೀವು ನೋಡಿದಾಗ ಏನೂ ಹೇಳಿಲ್ಲ. ಏನೂ ಇಲ್ಲ ಅಂದ್ರೆ ಹೇಳ್ಬೋಲ್ಲ, ಯಾವಾಗ ನೋಡಿ ವಿಶ್ವಗುರು ವಿಶ್ವಗುರು ವಿಶ್ವಗುರು, ಪುಟಿನ್ಗೆ ಫೋನ್ ಮಾಡಿ ವಾರ್ ನಿಲ್ಲಿಸಿದೆ, ಬೀಡನ್ಗೆ ಫೋನ್ ಮಾಡಿ ಆ ಸಬ್ಮೆರೀನ್ ಬಿಡಿಸಿದೆ, ಇವೆಲ್ಲ ಹೇಳಿದ್ರೆ ಜನ ಹೇಳಬಹುದಲ್ಲ 10 ವರ್ಷದ 5 ವರ್ಷದಲ್ಲಿ 10 ವರ್ಷದಲ್ಲಿ ಏನು ಮಾಡಿದ್ದೀರಿ ಅಂತೇಳಿ. ಎಲ್ಲೂ ಸಹ ವಿಶ್ವಗುರು ಉಸಿರಾಡ್ತಾ ಇಲ್ಲ.
ಮೀನು, ಮಾಂಸ, ಮುಸಲ್ಮಾನ, ಪಾಕಿಸ್ತಾನ ಇದಕ್ಕೆ ಬಂದ್ಬಿಟ್ಟಿದ್ದಾರೆ. ನಿಮಗೆ ಪ್ರಧಾನಮಂತ್ರಿ ಮಾಡಿರ್ತಕ್ಕಂಥದ್ದು ಈ ದೇಶದ 140 ಕೋಟಿ ಜನ, ಯಾವುದೇ ಧರ್ಮ, ಭಾಷೆ, ಜಾತಿ, ಪ್ರಾಂತ್ಯಗಳಿದ್ರೂ ಸಹ ನಾವೆಲ್ಲರೂ ಸಹ ಸಮಾನರು. ಸಂವಿಧಾನ ಬಂದ ನಂತರ ನಾವೆಲ್ಲರೂ ಸಹ ಬಹುತ್ವವನ್ನು ಒಪ್ಪಿಕೊಂಡು ಒಂದು ಸೌಹಾರ್ದತೆಯಿಂದ ನಾವು ಬಾಳ್ಕೊಂಡು ಬಂದಿದ್ದೀವಿ. ಈ ದೇಶ ಅಭಿವೃದ್ಧಿ ಸಹ ಕಂಡಿದ್ದೀವಿ. ಆದ್ದರಿಂದ ವಿಶ್ವಗುರು ಅನ್ನೋದನ್ನ ಯಾವ ರೀತಿ